ನಮಸ್ತೆ ವೀಕ್ಷಕರೇ, indupetskannada ಚಾನಲ್ಗೆ ಸ್ವಾಗತ. ನಮ್ಮ ಚಾನಲ್ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಬನ್ನಿ, ಹೊಸ ವಿಡಿಯೋ ಯಾವ್ದು ಬಂದಿದೆ ಅಂತ ನೋಡ್ಕೊಂಡು ಬರೋಣ. ನೋಡಿ, ಜರ್ಮನ್ ಶೆಪರ್ಡ್ ಜಾತಿಯ ಒಂದು ಫೀಮೇಲ್ ಮರಿ ಮಾರಾಟಕ್ಕಿದೆ. ಇದರ ಬೆಲೆ ಬಂದು 10,000. ನಿಮಗೆ ಟ್ರಾನ್ಸ್ಪೋರ್ಟೇಷನ್ ಆಲ್ ಓವರ್ ಕರ್ನಾಟಕ ಇದೆ. ಮರಿ ಬೇಕು ಅನ್ನೋರು ಕೆಳಗಡೆ ಕಾಣ್ತಾ ಇರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ಹಾಗೆ ವಾಟ್ಸಪ್ಪಲ್ಲಿ ರಿಪ್ಲೈ ಮಾಡ್ತೀವಿ. ಹಾಗೆ ಲ್ಯಾಬ್ ಫೀಮೇಲು ನಿಮಗೆ ಸಿಗ್ತಾ ಇದೆ, 6,500ಕ್ಕೆ ಸಿಗ್ತಾ ಇದೆ. ಮರಿ ತುಂಬ ಚೆನ್ನಾಗಿದೆ, ಮಿಲ್ಕಿ ವೈಟಲ್ಲಿದೆ. ಬೇಕಿದ್ದವರು ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಸಿಡ್ಜು ಮರಿ ಕೂಡ ಮಾರಾಟಕ್ಕಿದೆ. ಇದು ಕೂಡ ಫೀಮೇಲು, ತುಂಬ ಚೆನ್ನಾಗಿದೆ, ಕಲರ್ ಕೋಟಿಂಗ್ ಮತ್ತು ಕೂದಲೆಲ್ಲ. ಈ ಮರಿ ಬೇಕಾದವರು ಕೂಡ ಕಾಂಟ್ಯಾಕ್ಟ್ ಮಾಡಿ. ನೋಡಿ, ಲಾಸ್ಟ್ ಕೊನೆಯಲ್ಲಿರೋದು minpin ಜಾತಿಯ ಒಂದು ಮೇಲ್ ಮರಿ ಮಾರಾಟಕ್ಕಿದೆ. ಇದರ ಪ್ರೈಸ್ ಬಂದು 8,000. ಮರಿ ಬೇಕು ಅನ್ನೋದು ಈ ಕೆಳಗಡೆ ಕಾಣ್ತಾ ಇರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. Thank you.